ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ, ಅಜ್ಞಾನ ಅಳಿಸೋ, ಅವನೂನು ಅನ್ನದಾತಾನೆ. ತಪ್ಪು ಸರಿಯ ತಿದ್ದಿ ತಿಳಿ ಹೇಳಿ ಸಮಬುದ್ಧಿ, ನಮ್ಮ ಚಿತ್ತ ಶುದ್ಧಿಯಾಗೋ ಹಾದಿ. ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ್ನ ಬೇರು, ನಿನ್ನ ಸಾಧನೆಗೆಲ್ಲ ಇದುವೇ ಆದಿ.
ಪಾಠಶಾಲಾ, ಪಾಠಶಾಲಾ, ಪಾಠಶಾಲಾ.
1999, 2000ನೇ ಇಸ್ವಿ SSLC batch. ಹಾಗೆ ಆ ನಮ್ಮ ಬ್ಯಾಚ್ನಲ್ಲಿ 9ನೇ ತರಗತಿಯಲ್ಲಿ ನಮ್ಮ ಜೊತೆಗಿದ್ದವರು ನಾವೆಲ್ಲ ಸೇರಿ 25 ವರ್ಷ ಆಯಿತು SSLCಯನ್ನು ಮುಗಿಸಿ. ಆ ಸವಿ ನೆನಪಿಗಾಗಿ ಒಂದು ಎಲ್ಲರೂ ಒಂದಾಗಬೇಕು, ಗೆಟ್ ಟುಗೆದರ್ ಮಾಡಬೇಕು ಅನ್ನೋದನ್ನು ಕಳೆದ 2 ತಿಂಗಳಿಂದ ನಾವು ಅದನ್ನು ಚರ್ಚೆ ಮಾಡಿ ಈ ಮೇ 25ಕ್ಕೆ ದಿನವನ್ನು ನಿಗದಿ ಮಾಡಿದ್ವಿ. ಅಂತೆಯೇ ಇವತ್ತು ಬೆಳಿಗ್ಗೆ ನಾವೆಲ್ಲರೂ ಸೇರಿದ್ದೀವಿ. ಸರಿಸುಮಾರು 100 ಜನ ನಾವು ಹಳೆ ವಿದ್ಯಾರ್ಥಿಗಳು ಒಟ್ಟಾಗಿದ್ದೀವಿ. 150 ಮಂದಿಯಲ್ಲಿ 100 ಜನ ಒಟ್ಟಾಗಿದ್ದೀವಿ. ಭಾಳ ಸಂಭ್ರಮದ ವಾತಾವರಣವನ್ನು ನೀವೆಲ್ಲರೂ ಇಲ್ಲಿ ನೋಡ್ಬೋದಾಗಿದೆ. ಭಾಳ ಖುಷಿ ಆಗ್ತಿದೆ ನಮಗೆ. 25 ವರ್ಷಗಳ ಹಿಂದೆ ಪಾಠ ಮಾಡಿದಂಥ ಎಲ್ಲ ಶಿಕ್ಷಕರನ್ನ ಇಲ್ಲಿಗೆ ಕರೆದಿದ್ವಿ. ಒಂದೆರಡು ಜನರಿಗೆ ಅನಿವಾರ್ಯ ಕಾರಣದಿಂದ ಬರಲಿಕ್ಕೆ ಸಾಧ್ಯ ಆಗುವುದಿಲ್ಲ ಅಂತ ಹೇಳಿದ್ರು ಬಿಟ್ಟರೆ ಬಹುತೇಕ ಎಲ್ಲ ಶಿಕ್ಷಕರು ಬಂದಿದ್ದಾರೆ, ನಮ್ಮನ್ನು ಆಶೀರ್ವದಿಸಿದ್ದಾರೆ. ಹಾಗೆ ನಾವು ಅವರಿಗೆ ಗುರುವಂದನೆಯನ್ನು ಸಲ್ಲಿಸಿ ಅವರ ಪಾದಸ್ಪರ್ಶವನ್ನು ಮಾಡುವಂಥ ಅವಕಾಶವನ್ನು ಪಡೆದುಕೊಂಡಿದ್ವಿ. ಹಾಗೆ ನಮ್ಮನ್ನು ಇವತ್ತು ಪ್ರೋತ್ಸಾಹಿಸಲಿಕ್ಕೆ ಕ್ಷೇತ್ರದ ಶಾಸಕರು ಸೇರಿ ಸುತ್ತಮುತ್ತಲಿನ ಹಲವಾರು ಗಣ್ಯರು ನಮ್ಮಲ್ಲಿಗೆ ಭೇಟಿ ನೀಡಿ ನಮ್ಮನ್ನು ಅಭಿನಂದಿಸಿದ್ದಾರೆ. ಈ ಒಂದು ಕಾರ್ಯಕ್ರಮದ ಸವಿನೆನಪಿಗಾಗಿ ನಾವು ಕಲಿತಂಥ ಹೈಸ್ಕೂಲ್ ವಿಭಾಗಕ್ಕೆ 1 ಲಕ್ಷ ಮೌಲ್ಯದ ಈ ವಿವಿಧ ಉಪಕರಣಗಳು, ಕಂಪ್ಯೂಟರ್ಗಳು, ಹಾಗೆ ಜೆರಾಕ್ಸ್ ಮಷಿನ್, ಅದರ ಜೊತೆಗೆ ಇನ್ವರ್ಟರ್ ಸೇರಿ ಒಂದು ಕೊಡುಗೆಯನ್ನು ಕೊಡ್ತಾ ಇದ್ವಿ. ಹಾಗೆ ಕಾಲೇಜಿಗೂ ಕೂಡ ಒಂದು ಕೊಡುಗೆಯನ್ನು ಕೊಡಬೇಕು ಅನ್ನೋದನ್ನು ಕೂಡ ನಾವು ನಿರ್ಧಾರವನ್ನು ಮಾಡಿದ್ವಿ. ನಮ್ಮ ಸ್ನೇಹ ಸಮ್ಮಿಲನದಕ್ಕೆ ದುಡಿದಂಥ ಎಲ್ಲ ನಮ್ಮ ಸ್ನೇಹಿತರಿಗೆ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ಸಲ್ಲಿಸಿಕೊಳ್ತಾ ಇದ್ವಿ. ಪ್ರತಿಯೊಬ್ಬರು ಬೇರೆ ಬೇರೆ ಊರುಗಳಲ್ಲಿ ಉದ್ಯೋಗದಲ್ಲಿದ್ದರೂ ಕೂಡ ಒಂದಾಗಬೇಕು ಅನ್ನುವಂಥ ಒಂದು ತುಡಿತ ವ್ಯಕ್ತಪಡಿಸೋದ್ರಿಂದ ಈ ಬಿಡುವಿಲ್ಲದ ಸಮಯದಲ್ಲೂ ಕೂಡ ಅವರು ಕೆಲಸಕ್ಕೆ ರಜೆ ಹಾಕಿ ಬಹಳ ದೂರ ಬಾಂಬೆ, ಬೆಂಗಳೂರು, ಕೆಲವರು ಹೊರದೇಶಗಳಿಂದಲೂ ಬಂದು ಇದರಲ್ಲಿ ಸೇರಿಕೊಂಡು ಈ ಕಾರ್ಯಕ್ರಮಗಳನ್ನು ಬಹಳ ಚೆನ್ನಾಗಿ ಮಾಡಿದ್ದಾರೆ. ಅವರೆಲ್ಲರಿಗೂ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಸಲ್ಲಿಸ್ಕೊಳ್ತಾ ಇದ್ವಿ. ನಾವು 25 ವರ್ಷಗಳ ನಂತರ ನಮ್ಮ ಎಲ್ಲ ಹಳೆಯ ನೆನಪುಗಳನ್ನು ಮೆಲುಕು ಹಾಕಿದ್ದೀವಿ. ಪ್ರಾರಂಭದಲ್ಲಿ ಅಸೆಂಬ್ಲಿಯನ್ನು ಮಾಡಿದ್ವಿ. ನಮ್ಮ ಈಗ ಪ್ರಸ್ತುತ TPO ಆಗಿದ್ದಂಥ ಸತ್ಯನಾರಾಯಣರು ಆ ಹಿಂದೆ ಹಿಂದೆ ನಮಗೆ ಕಲಿಸಿದವರು, ಅವರನ್ನು ಇಲ್ಲಿಗೆ ಕರೆಸಿ ಅವರ ಮೂಲಕ ಅಟೆನ್ಷನ್ ಸ್ಟ್ಯಾಂಡರ್ಟಿಸ್ ಮತ್ತು ನಾವು ರಾಷ್ಟ್ರಗೀತೆ, ನಾಡಗೀತೆ ಎಲ್ಲ ಹೇಳಿ ಹಳೆಯ ನೆನಪುಗಳನ್ನು ಮೆಲುಕು ಹಾಕಿದ್ದೀವಿ. ಹಾಗೆ ಕ್ಲಾಸ್ ರೂಮಿಗೆ ಬಂದು ಎಲ್ಲ ಶಿಕ್ಷಕರ ಹತ್ರ ಒಂದು ಪೆಟ್ಟಿನ ರುಚಿಯನ್ನು ಪಡೆದು ಆ ಹಳೆಯ ನೆನಪುಗಳನ್ನು ಮೆಲುಕು ಹಾಕಿದ್ವಿ. ಅವರಿಂದ ಹಾಜರಿಯನ್ನು ಕರೆಸ್ಕೊಂಡಿದ್ವಿ. ಅವರಿಂದ ಪಾಠವನ್ನು ಮತ್ತೆ ಪುನಃ ನಾವು ಕೇಳಿ ಅವರಿಂದ ಖುಷಿಯನ್ನು ಪಟ್ಟಿದ್ವಿ. ಇದಕ್ಕೆಲ್ಲದಕ್ಕೂ ಸಹಕರಿಸಿದ ಎಲ್ಲರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಹಾಗೆ ನಮಗೆ ಸ್ಥಳಾವಕಾಶ ಮಾಡಿಕೊಟ್ಟಂಥ ಕಾಲೇಜಿಗೆ, ಹೈಸ್ಕೂಲ್ ವಿಭಾಗಕ್ಕೆ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ಕೊಳ್ತಾ ಇದ್ವಿ. ಹಾಗೆ ಎಲ್ಲ ವಿದ್ಯಾರ್ಥಿಗಳು, ಪ್ರಯತ್ನ ಪಟ್ಟಂಥ ಎಲ್ಲ ವಿದ್ಯಾರ್ಥಿಗಳಿಗೆ, ಆಗಮಿಸಿದಂಥ ನಮ್ಮ ಎಲ್ಲ ಪೂರ್ವ ಶಿಕ್ಷಕರುಗಳಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ವಿ.
ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ. ಕತ್ತಲೆಯಿಂದ ಬಂತ ನಮ್ಮ ಕೈಯ ಹಿಡಿಯುತ್ತ ಕರೆದೊಯ್ದ ಬೆಳಕು ತೋರಲು. ಭಾಷೆ ಅಮೃತ ಕುಡಿಸೋ ತಾಯಾಗಿ.